ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ಇದು ಒಡಿಶಾದ ಜೈಪುರದ ಶುಭಂ ಕುಮಾರ್ ಬರಲ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಮೊದಲು ನನ್ನ ಅಂತರಂಗ ಪ್ರಪಂಚವು ಆಳವಾದ ನಕಾರಾತ್ಮಕತೆಯಿಂದ ತುಂಬಿತ್ತು. ನಿರಂತರವಾದ ಅಂತರಂಗ ಸಂಭಾಷಣೆ ಹಾಗೂ ಗತದ ನಿರಂತರ ಕ್ಯಾರಿ ಓವರ್ ಇತ್ತು. ನನ್ನ ಕೆಲಸದ ಮೇಲೆ ಗಮನವಿಡಲು ನನಗೆ ಆಗುತ್ತಿರಲಿಲ್ಲ. ನನ್ನ ವೃತ್ತಿ ಜೀವನದಲ್ಲಿಯೂ ಹೋರಾಡುತ್ತಿದ್ದೆ ಮತ್ತು ಪರಿಶ್ರಮದಿಂದ ಕೆಲಸ ಮಾಡಿದರೂ ನನಗೆ ಸೂಕ್ತ ವೇತನ ದೊರೆಯುತ್ತಿರಲಿಲ್ಲ. ನನ್ನ ವೃತ್ತಿ ಜೀವನದಲ್ಲಿ ಬೆಳವಣಿಗೆ ಇರಲಿಲ್ಲ ಮತ್ತು ಇದೆಲ್ಲದರಿಂದಾಗಿ ನಾನು ಮಾನಸಿಕವಾಗಿ ನರಳುತ್ತಿದ್ದೆ. ನನ್ನನ್ನು ನಾನು ವ್ಯಕ್ತಪಡಿಸುವುದರ ಬಗ್ಗೆ, ನನ್ನನ್ನು ನಾನು ಪ್ರತಿನಿಧಿಸುವುದರ ಬಗ್ಗೆ ಹಾಗೂ ಯಾವುದೇ ಕೆಲಸವನ್ನು ಮುಗಿಸುವುದರ ಬಗ್ಗೆ ಭಯವಿತ್ತು. ನಾನು ಸನ್ನಿವೇಶಗಳ ಬಗ್ಗೆ, ಜನರ ಬಗ್ಗೆ ಮತ್ತು ಕೆಲಸದ ಬಗ್ಗೆ ಬಹಳವಾಗಿ ತೀರ್ಪು ಕೊಡುತ್ತಿದ್ದೆ. ನನ್ನೊಳಗೆ ನಿರಂತರವಾದ ಸಂಘರ್ಷವಿತ್ತು ಮತ್ತು ನಾನು ತುಂಬ ಸ್ವಾರ್ಥಿಯಾಗಿದ್ದೆ. ನಾನು 81,000 ದೀಕ್ಷಾ ಯಜ್ಞ ಹಾಗೂ ಹಲವಾರು ಪರಂಜ್ಯೋತಿ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ನಂತರ ನನ್ನೊಳಗೆ ಅಪಾರವಾದ ಬದಲಾವಣೆಗಳು ಆಗಲು ಪ್ರಾರಂಭವಾಯಿತು. ಆಂತರಿಕ ಹೋರಾಟ, ಸಂಘರ್ಷ, ಭಯ, ಅಂತರಂಗ ಸಂಭಾಷಣೆಗಳು ಮತ್ತು ತೀರ್ಪುಗಳು ಈಗ ಬಹಳಷ್ಟು ಮಟ್ಟಿಗೆ ಕಡಿಮೆಯಾಗಿವೆ. ಈಗ ಅಂತರಂಗ ಸಂಭಾಷಣೆಗಳು ಉದ್ಭವಿಸಿದರೂ ಅವುಗಳು ನನ್ನನ್ನು ಬಾಧಿಸುವುದಿಲ್ಲ. ನನ್ನ ಆತ್ಮವಿಶ್ವಾಸ, ಪ್ರಸ್ತುತಿ ಕೌಶಲ್ಯಗಳು ಮತ್ತು ಮಾತನಾಡುವ ಸಾಮರ್ಥ್ಯ ಎಲ್ಲವೂ ಗಮನಾರ್ಹವಾಗಿ ಹೆಚ್ಚಿದೆ. ನನ್ನೊಳಗೆ ಪ್ರಾಣಶಕ್ತಿಯು ಸ್ಥಿರವಾಗಿದೆ ಮತ್ತು ನಾನು ಈಗ ಹೆಚ್ಚು ಕಾಲ ಕೆಲಸ ಮಾಡಿದರೂ ಆಯಾಸಗೊಳ್ಳುತ್ತಿಲ್ಲ. ನನ್ನ ವೃತ್ತಿ ಜೀವನವು ಬೆಳವಣಿಗೆಯನ್ನು ಹೊಂದಲು ಪ್ರಾರಂಭಿಸಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರೊಂದಿಗಿನ ನನ್ನ ಬಂಧವು ಬಲವಾಗಿದೆ. ನಾನು ಅವರ ದೈವಿಕ ಇರುವಿಕೆಯು ನನ್ನ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಮಾರ್ಗದರ್ಶಿಸುತ್ತಿರುವುದನ್ನು ಅನುಭವಿಸುತ್ತಿದ್ದೇನೆ. ಭಕ್ತಿಯಿಂದ ತುಂಬಿದ ಹೃದಯದಿಂದ ನನ್ನ ಜೀವನದಲ್ಲಿ ಇಂತಹ ಅದ್ಭುತ ಬದಲಾವಣೆಗಳನ್ನು ತಂದಿದ್ದಕ್ಕಾಗಿ ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿ ಪಾದಕಮಲಗಳಲ್ಲಿ ಅಪಾರ ಧನ್ಯವಾದಗಳನ್ನು ಮತ್ತು ಅಪಾರ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಎಂದೆಂದೂ ಅವರ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.